Audio Jungle.
ಫೋಟೋದಲ್ಲಿರುವ ವ್ಯಕ್ತಿ ಹಿಂದೂ ಅಲ್ಲದೆ ಹೋಗಿದ್ರೆ ಇವತ್ತು ಅವನು ಬದುಕುಳಿಯುತ್ತಿದ್ದ. ಹಿಂದೂ ಆಗಿದ್ದೇ ತಪ್ಪಾಗಿದ್ದು. ಇವರನ್ನ ಕೊಲ್ಲೋದಕ್ಕಿಂತ ಮುಂಚೆ ನಿಮ್ಮ ರಾಜ್ಯ ಯಾವುದು ಅಂತ ಕೇಳಲಿಲ್ಲ, ನಿಮ್ಮ ಭಾಷೆ ಯಾವುದು ಅಂತ ಕೇಳಲಿಲ್ಲ, ನಿಮ್ಮ ಜಾತಿ ಯಾವುದು ಅಂತ ಕೇಳಲಿಲ್ಲ, ನಿಮ್ಮ ಜಾತಿ ಯಾವುದು ಅಂತ ಕೇಳಲಿಲ್ಲ. ಕೇಳಿದ್ದು ಇಷ್ಟೇ, ನೀನು ಹಿಂದೂನಾ? ಹಿಂದೂ ಅನ್ನುವ ಶಬ್ದ ಬಾಯಿಯಿಂದ ಬರ್ತಾ ಇದ್ದಂತೆ ಆ ನರರೂಪದ ರಕ್ಕಸರ ಬಂದೂಕಿನಿಂದ ಸಿಡಿದ ಗುಂಡು ಹಣೆಯನ್ನ ಸೀಳಿಬಿಟ್ಟಿತ್ತು. ನೀನು ದಲಿತನ, ಬ್ರಾಹ್ಮಣನ, ಒಕ್ಕಲಿಗನ, ಜನಿವಾರ ಹಾಕಿದ್ದೀಯಾ, ಕುರುಬನ, ಇದ್ಯಾವುದನ್ನ ಕೂಡ ಅವರು ಕೇಳಲಿಲ್ಲ. ಪ್ಯಾಂಟ್ ಬಿಚ್ಚಿಸಿದ್ರು. ಪ್ಯಾಂಟ್ ಬಿಚ್ಚಿಸಿ ಕನ್ಫರ್ಮ್ ಮಾಡಿಕೊಂಡು ಹಣೆಗೆ ಗುಂಡಿಟ್ಟು ಬಿಟ್ರು. ಇಷ್ಟು ದಿನ ಭಯೋತ್ಪಾದನೆ ಅಂದ್ರೆ ಏನು ಅನ್ನುವ ಪ್ರಶ್ನೆಯನ್ನ ತುಂಬಾ ಜನ ಕೇಳ್ತಾ ಇದ್ರು. ಹಾಗೆ ಕೇಳಿದವರಿಗೆ ಈ ಫೋಟೋವನ್ನ ತೋರಿಸಿ. 6 ದಿನಗಳ ಹಿಂದೆ ಮದುವೆಯಾದ ಹೆಣ್ಣು ಮಗಳು ತನ್ನ ಗಂಡನನ್ನ ಮಡಿಲಲ್ಲಿ ಹಾಕಿಕೊಂಡು ಬಿಕ್ಕಳಿಸುತ್ತಿದ್ದಾಳೆ. ಮದುವೆಯ ದಿನ ಕೈಗೆ ಹಾಕಿದ ಬಳೆ ಇನ್ನೂ ಕೂಡ ಹಾಗೇ ಇದೆ. ಮೆಹಂದಿಯ ರಂಗು ರಕ್ತದಲ್ಲಿ ಮಾಯವಾಗಿದೆ. ಮದುವೆಯ ಹೊಸ ದಿನಗಳನ್ನ ಆನಂದಿಸಬೇಕಿದ್ದ ಈ ವ್ಯಕ್ತಿ ಹಿಂದೂ ಅನ್ನುವ ಕಾರಣಕ್ಕಾಗಿ ಬಲಿಯಾಗಿದ್ದಾನೆ. ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಾಲೆ ಖ್ಯಾತಿ ಪಡೆದಿರುವ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನೆತ್ತರ ಕೋಡಿ ಹರಿದಿದೆ. ಪ್ರವಾಸಿಗರನ್ನ ಧರ್ಮ ಕೇಳಿ ಹತ್ಯೆ ಮಾಡಲಾಗಿದೆ. ಜಸ್ಟ್ ಹಿಂದೂ ಅಂತ ಹೇಳಿದ್ರೆ ಸಾಕು, ಕ್ಷಣ ಮಾತ್ರದಲ್ಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಗ್ತಾ ಇತ್ತು. ಅದರಲ್ಲೂ ಕರ್ನಾಟಕದ ಪ್ರವಾಸಿಗರೊಬ್ಬರ ಹೆಸರು ಮಂಜುನಾಥ್ ಅನ್ನೋದು ಗೊತ್ತಾಗುತ್ತಿದ್ದಂತೆ ಹಿಂದೂ ಅನ್ನೋದನ್ನ ಖಾತ್ರಿ ಪಡಿಸಿಕೊಂಡ ನರಹಂತಕರು ಹಿಂದೆ ಮುಂದೆ ನೋಡದೆ ಅವರ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾರೆ. ಅಷ್ಟಕ್ಕೂ ಪ್ರವಾಸಿಗರ ಸ್ವರ್ಗದಲ್ಲಿ ಏನಾಗಿದೆ? ಧರ್ಮದ ಹೆಸರು ಕೇಳಿ ಕೊಂದಿದ್ದು ಎಷ್ಟು ಜನರನ್ನ? ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸುವ ಈ ಘಟನೆ ನಡೆದಿದ್ದು ಹೇಗೆ ತೋರಿಸ್ತೀವಿ ನೋಡಿ. ನಾವೆಲ್ಲ ಜಾತಿ ಜಾತಿ ಅಂತ ಕಚ್ಚಾಡುತ್ತಿದ್ದೇವೆ. ಅವನು ಆ ಜಾತಿ, ಇವನು ಈ ಜಾತಿ ಅನ್ನುವ ಅಸೂಹೆ ನಮ್ಮಲ್ಲಿ ಈಗಲೂ ಇದೆ. ಜಾತಿ ಬಿಡಿ, ಈಗ ಭಾಷೆ ಅನ್ನುವ ಹೊಸ ಟ್ರೆಂಡ್ ಸೃಷ್ಟಿಯಾಗಿದೆ. ಭಾಷೆಯ ವಿಚಾರದಲ್ಲೇ ಗಲಾಟೆಗಳು ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಕೆಲವರು ರಾಜ್ಯದ ವಿಚಾರದಲ್ಲಿ ಕೂಡ ಜಗಳಕ್ಕೆ ಬರ್ತಾರೆ. ಆದರೆ ಕಾಶ್ಮೀರದಲ್ಲಿ ಇದ್ಯಾವುದನ್ನ ಕೇಳಲಿಲ್ಲ. ಅವರು ಕೇಳಿದ್ದು ನೀನು ಹಿಂದೂನಾ, ಜಸ್ಟ್ ಇಷ್ಟೇ, ನೀನು ಹಿಂದೂನಾ ಅಂತ ಕೇಳಿದ್ದಷ್ಟೇ. ಹಿಂದೂ ಆಗಿದ್ರೆ ನಿನಗೆ ಬದುಕುವ ಹಕ್ಕಿಲ್ಲ ಅನ್ನುವ ಮನಸ್ಥಿತಿಯ ಪಾಪಿಗಳು ಜೀವ ತೆಗೆದಿದ್ದು ಬರೋಬ್ಬರಿ 28 ಮಂದಿಯದ್ದು. ಇತ್ತೀಚೆಗೆ ಕಾಶ್ಮೀರದಲ್ಲಿ ಎಲ್ಲವೂ ಸರಿಯಾಗಿದೆ, ಹಿಂದಿನ ರೀತಿಯ ಆತಂಕ ಇಲ್ಲ ಅನ್ನುವ ಕಾರಣಕ್ಕಾಗಿ ಪ್ರವಾಸಿಗರ ದಂಡು ಭಾರತದ ಸ್ವರ್ಗ ಅಂತ ಕರೆಯಲ್ಪಡುವ ಕಾಶ್ಮೀರಕ್ಕೆ ಹರಿದು ಬರ್ತಾನೆ ಇತ್ತು. ಅದರಲ್ಲೂ ಪೆಹಲ್ಗಾಮ್ ಅನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೀತಾರೆ. ಕಣ್ಣು ಹಾಯಿಸಿದಷ್ಟು ಹಚ್ಚ ಹಸಿರಿನ ರಾಶಿ, ಶ್ವೇತ ವರ್ಣದಿಂದ ಹೊಳೆಯುವ ಪರ್ವತಗಳ ಸಾಲು, ನಡುವೆ ಬಳುಕುತ್ತಾ ಹರಿಯುವ ನದಿ, ಕಸ್ತೂರಿ ಜಿಂಕೆಗಳ ವೈಭವ, ನವವಿವಾಹಿತ ಜೋಡಿಗಳ ಹನಿಮೂನ್ ಸ್ಪಾಟ್. ಇಂತಹ ಪೆಹಲ್ಗಾಮ್ನಲ್ಲಿ ಈಗ ನರಕ ಸೃಷ್ಟಿಯಾಗಿದೆ. ಈ ಪ್ರದೇಶ ಬೆಟ್ಟ ಗುಡ್ಡಗಳಿಂದ ಕೂಡಿರೋದ್ರಿಂದ ಇಲ್ಲಿಗೆ ಯಾವುದೇ ವಾಹನಗಳು ಹೋಗೋದಿಲ್ಲ. ಇಲ್ಲಿಗೆ ಹೋಗಬೇಕು ಅಂದರೆ ಒಂದಾ ಕಾಲ್ನಡಿಗೆಯಲ್ಲಿ ಹೋಗಬೇಕು, ಇಲ್ಲ ಅಂದರೆ ಕುದುರೆಗಳ ಮೂಲಕ ಹೋಗಬೇಕು. ಇಷ್ಟೆಲ್ಲ ಇದ್ರೂ ಈ ಪ್ರದೇಶದ ಸೌಂದರ್ಯ ರಾಶಿಗೆ ಮರಳಾಗುವ ಪ್ರವಾಸಿಗರು ಪೆಹಲ್ಗಾಮ್ಗೆ ಯಥೇಚ್ಛ ಸಂಖ್ಯೆಯಲ್ಲಿ ಬರ್ತಾರೆ. ಮಂಗಳವಾರ ಕೂಡ ಪ್ರವಾಸಿಗರು ಪೆಹಲ್ಗಾಮ್ನ ಸೌಂದರ್ಯವನ್ನ ಸವಿಯುತ್ತಿದ್ರು. ಅಷ್ಟರಲ್ಲೇ 4 ಜನ ಪಾಪಿಗಳು ಬಂದೂಕು ಹಿಡಿದುಕೊಂಡು ಬಂದಿದ್ದಾರೆ. ಕೆಲವರು ಹೇಳೋ ಪ್ರಕಾರ ಸೇನಾ ಸಮವಸ್ತ್ರಗಳನ್ನ ಆ ಪಾಪಿಗಳು ಹಾಕಿಕೊಂಡು ಬಂದಿದ್ರು. ಹೀಗಾಗಿ ಪ್ರವಾಸಿಗರ ಗಮನ ಹೆಚ್ಚಾಗಿ ಅವರ ಕಡೆಗೆ ಹೋಗೋದಿಲ್ಲ. ಬಂದವರೇ ಧರ್ಮ ಯಾವುದು ಅನ್ನುವ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದ್ರು. ಸರಿಯಾಗಿ ಉತ್ತರ ಕೊಡದವರ ಚಡ್ಡಿ ಬಿಚ್ಚಿಸಿದ್ರು. ಚಡ್ಡಿ ಬಿಚ್ಚಿಸಿ ನೋಡಿ ಧರ್ಮ ಯಾವುದು ಅನ್ನೋದನ್ನ ಅವರೇ ಖಾತ್ರಿ ಪಡಿಸಿಕೊಂಡ್ರು. ಮುಂದೆ ನಡೆದಿದ್ದು ಮಾರಣ ಹೋಮ. ಮುಂಬೈ ದಾಳಿಯ ಬಳಿಕ ನಡೆದ ಅತ್ಯಂತ ದೊಡ್ಡ ದಾಳಿ ಇದು. ಈ ದಾಳಿಯಲ್ಲಿ ಕರ್ನಾಟಕದ 3 ಪ್ರಾಣ ಕಳೆದುಕೊಂಡಿದ್ದಾರೆ. ಶಿವಮೊಗ್ಗದ ಮಂಜುನಾಥ್ ಅವರನ್ನ ಪತ್ನಿ ಹಾಗೂ ಮಗನ ಮುಂದೆಯೇ ಹತ್ಯೆ ಮಾಡಲಾಗಿದೆ. ಗಂಡನನ್ನ ಹೇಗೋ ಕೊಂದರಿ, ನನ್ನನ್ನ ಕೂಡ ನನ್ನ ಮಗನನ್ನ ಕೂಡ ಕೊಂದು ಬಿಡಿ ಅಂತ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ನರಹಂತಕರ ಮುಂದೆ ಅಂಗಲಾಚಿದ್ರಂತೆ. ಆಗ ಆ ಪಾಪಿಗಳು ಏನ್ ಹೇಳಿದ್ರು ಗೊತ್ತಾ? ನಿನಗೇನು ಮಾಡೋದಿಲ್ಲ, ನೀನು ಇದನ್ನ ಮೋದಿಗೆ ಹೋಗಿ ಹೇಳು ಅಂತ ಹೇಳಿದ್ರಂತೆ. ಹೀಗೆ ಅಲ್ಲಿ ನಡೆದ ಒಂದೊಂದು ಘಟನೆ ಕೂಡ ರೋಷಾಗ್ನಿ ಜ್ವಾಲೆಯನ್ನ ಉಕ್ಕಿಸುತ್ತೆ. ಆಗಿದ್ದು ಆಗಿ ಹೋಗಿದೆ, ಮುಂದೇನು ಅನ್ನುವ ಪ್ರಶ್ನೆ ಈಗ ಜನರಲ್ಲಿ ಮೂಡಿದೆ. ಈ ಹಿಂದೆ ಉರಿ ಹಾಗೂ ಪುಲ್ವಾಮಾ ದಾಳಿ ನಡೆದಾಗ ಭಾರತ ಅದಕ್ಕೆ ತಕ್ಕ ಪ್ರತೀಕಾರ ತೀರಿಸಿಕೊಂಡಿತ್ತು. ಈಗಲೂ ಕೂಡ ಅದೇ ರೀತಿಯ ಪ್ರತೀಕಾರ ಬೇಕು ಅಂತ ಭಾರತೀಯರು ಆಗ್ರಹಿಸುತ್ತಿದ್ದಾರೆ. ಲೆಕ್ಕ ಚುಪ್ತ ಮಾಡದೆ ಬಿಡಬಾರದು ಅನ್ನುವ ಕೂಗು ದೇಶದಾದ್ಯಂತ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸೇನೆ ಕೂಡ ಕಾರ್ಯ ಪ್ರವೃತ್ತವಾಗಿದೆ. ಕಮಾಂಡೋಗಳು ಕಾಶ್ಮೀರಕ್ಕೆ ಧಾವಿಸಿ ಬಂದಿದ್ದಾರೆ. ಕಾಶ್ಮೀರದಲ್ಲಿ ಸೇನಾ ನಿಯೋಜನೆ ಹೆಚ್ಚು ಮಾಡಲಾಗಿದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಭಾರತದ ಪ್ರತೀಕಾರ ಸ್ಫೋಟವಾಗಬಹುದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮೂರನೇ ಸರ್ಜಿಕಲ್ ಸ್ಟ್ರೈಕ್ ನಡೆದು ಹೋಗಬಹುದು. ಅದಕ್ಕಾಗಿ ಕೋಟಿ ಕೋಟಿ ಭಾರತೀಯರು ಕಾಯುತ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಜಗತ್ತಿನ ಟಾಪ್ ಲೀಡರ್ಗಳು ಭಾರತದ ಬೆನ್ನಿಗೆ ನಿಂತು ಬಿಟ್ಟಿದ್ದಾರೆ. ಭಾರತದೊಂದಿಗೆ ನಾವಿದ್ದೇವೆ, ಈ ವಿಚಾರದಲ್ಲಿ ಭಾರತ ಹಾಗೂ ಮೋದಿ ಪರವಾಗಿ ನಾವು ಸದಾ ನಿಲ್ಲುತ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಭಾರತದ ಪರಮಾಪ್ತ ಅಂತ ಕರೆಸಿಕೊಳ್ಳುವ ಪುಟಿನ್ ಕೂಡ ಭಾರತದ ಬೆನ್ನಿಗೆ ನಿಂತಿದ್ದಾರೆ. ಇದೊಂದು ಕ್ರೂರ ಅಪರಾಧ, ಯಾವುದೇ ಸಮರ್ಥನೆ ಇಲ್ಲ ಅಂತ ಪುಟಿನ್ ಹೌಹಾರಿದ್ದಾರೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ನಾವು ಭಾರತದೊಂದಿಗೆ ಇದ್ದೇವೆ ಅಂತ ಇಸ್ರೇಲ್ ಕೂಡ ಹೇಳಿದೆ. ಹೀಗೆ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಂತ್ಕೊಂಡು ಬಿಟ್ಟಿವೆ. ಕಳೆದ ಬಾರಿ ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಸಂದರ್ಭದಲ್ಲಿ ಭಾರತ ಮಾತ್ರ ದಾಳಿ ಮಾಡಿತ್ತು. ಆದರೆ ಈ ಬಾರಿ ಭಾರತಕ್ಕೆ ಬಲಿಷ್ಠ ರಾಷ್ಟ್ರಗಳು ಕೂಡ ಸಾಥ್ ಕೊಡುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಪ್ರಧಾನಿ ಮೋದಿ ಕೂಡ ಪ್ರತೀಕಾರದ ಶಪಥ ಮಾಡಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಮೋದಿ, ಈ ಹೇಯ ಕೃತ್ಯದ ಹಿಂದಿರುವವರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈ ನೀಚ ಕೃತ್ಯ ಎಸಗಿದವರನ್ನ ನ್ಯಾಯದ ಕಟಕಟೆಗೆ ತಂದು ನಿಲ್ಲಿಸಿಯೇ ಸಿದ್ಧ. ಅವರ ದುಷ್ಟ ಕಾರ್ಯಸೂಚಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಭಯೋತ್ಪಾದನೆಯ ವಿರುದ್ಧ ಹೋರಾಡುವ ನಮ್ಮ ಸಂಕಲ್ಪ ಅಚಲವಾಗಿದೆ ಮತ್ತು ಅದು ಇನ್ನಷ್ಟು ಬಲಗೊಳ್ಳುತ್ತದೆ ಅಂತ ಮೋದಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಅತ್ತ ಪ್ರಧಾನಿ ಮೋದಿ ಸೌದಿಯಿಂದ ತಮ್ಮ ಪ್ರವಾಸವನ್ನ ಮೊಟಕುಗೊಳಿಸಿ ವಾಪಸ್ ಬಂದಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಅಂತೂ ಮಂಗಳವಾರ ಕಾಶ್ಮೀರದ ಕಣಿವೆಗೆ ಬಂದಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಭಾರತ ಪ್ರತೀಕಾರ ತೀರಿಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ದಾಳಿಯಲ್ಲಿ ಬಲಿಯಾದವರದ್ದು ಒಬ್ಬೊಬ್ಬರದ್ದು ಒಂದೊಂದು ಕತೆ ಇದೆ. ಅದರಲ್ಲೂ ನವ ದಂಪತಿಗಳ ಕತೆ ಅಂತೂ ಕರುಳು ಹಿಂಡುತ್ತೆ. ಹೌದು, ಪಹಲ್ಗಾಮ್ ದಾಳಿಯಲ್ಲಿ ಭಾರತೀಯ ನೌಕಾಸೇನೆಯ ಅಧಿಕಾರಿ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ. ಕೇವಲ 26 ವರ್ಷದ ವಿನಯ್ ನರ್ವಾಲ್ ಅವರು ಕೊಚ್ಚಿಯಲ್ಲಿ ಪೋಸ್ಟಿಂಗ್ನಲ್ಲಿದ್ದರು. ಮೂಲತಃ ಹರಿಯಾಣದವರಾಗಿರುವ ವಿನಯ್ ನರ್ವಾಲ್ ಏಪ್ರಿಲ್ 16ರಂದು ಮದುವೆಯಾಗಿದ್ದರು. ಹೀಗಾಗಿ ಕಾಶ್ಮೀರದ ಬೆಸ್ಟ್ ಹನಿಮೂನ್ ಸ್ಪಾಟ್ ಆಗಿರುವ ಪಹಲ್ಗಾಮ್ಗೆ ಹನಿಮೂನ್ಗೆ ಅಂತ ಹೋಗಿದ್ರು. ಇದೀಗ ಅವರು ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ. ಅಂದಹಾಗೆ ಈ ದಾಳಿ ಮಾಡಿದ್ದು ಯಾರು ಅನ್ನುವ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಸದ್ಯದ ಮಾಹಿತಿ ಪ್ರಕಾರ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಅಂಗಸಂಸ್ಥೆಯಾದ ರೆಸಿಸ್ಟೆನ್ಸ್ ಫ್ರಂಟ್ ಸಂಘಟನೆ ಈ ದಾಳಿಯ ಹೊಣೆ ಹೊತ್ತುಕೊಂಡಿದೆ. ಕಾಶ್ಮೀರದ 370ನೇ ವಿಧಿ ರದ್ದುಪಡಿಸಿದ ನಂತರ ಈ ಸಂಘಟನೆ ಹುಟ್ಟಿಕೊಂಡಿತ್ತು. ಕಾಶ್ಮೀರಕ್ಕೆ ನೀಡಿದ ವಿಶೇಷ ಸ್ಥಾನಮಾನವನ್ನ ಕಿತ್ತುಕೊಳ್ಳಲಾಗಿದೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಈ ಸಂಘಟನೆ ಘೋಷಣೆ ಮಾಡಿತ್ತು. ಇದೀಗ ಇದೇ ವಿಚಾರವಾಗಿ ದಾಳಿ ನಡೆದಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಧರ್ಮಾಧಾರಿತ ದಾಳಿಗೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಅವರು ಆತನ ಧರ್ಮವನ್ನ ಕೇಳಿದ್ರು, ಆತನ ಪ್ಯಾಂಟ್ ಎಳೆದು ಚೆಕ್ ಮಾಡಿದ್ರು, ಆತ ಹಿಂದೂ ಅನ್ನೋದನ್ನ ಖಚಿತಪಡಿಸಿಕೊಂಡರು. ಆ ಬಳಿಕ ಗುಂಡಿಟ್ಟರು. ಇದೆಲ್ಲ ಆದರೂ ಟೆರರಿಸಂಗೆ ಧರ್ಮ ಅನ್ನೋದಿಲ್ಲ ಅಂತ ತುಂಬಾ ಜನ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. ಒಂದಂತೂ ಸತ್ಯ, ಇಂತಹ ದಾಳಿಗಳು ಇಲ್ಲಿಗೆ ಕೊನೆಯಾಗಬೇಕು. ಈ ದಾಳಿಗೆ ಕೊಡುವ ಉತ್ತರ ಯಾವ ರೀತಿ ಇರಬೇಕು ಅಂದರೆ, ಪಾಪಿಗಳು ಇನ್ಮುಂದೆ ಬಂದೂಕು ಹಿಡಿಯುವಾಗ ಕೈ ನಡುಗಬೇಕು. ಇದೆಲ್ಲ ಸರಿ, ಇದರ ನಡುವೆ ನಾವು ಮತ್ತೊಂದು ಪ್ರಶ್ನೆಯನ್ನ ಕೇಳಲೇಬೇಕು. ನಾವಿವತ್ತು ಬಲಿಷ್ಠ ರಾಷ್ಟ್ರವಾಗಿದ್ದೇವೆ, ಚೀನಾಗೆ ಸೆಡ್ಡು ಹೊಡಿತೇವೆ, ಅಮೆರಿಕಗಿಂತಲೂ ಮುಂದೆ ಹೋಗಿದ್ದೇವೆ ಅಂತ ಆಗಾಗ ಕೊಚ್ಚಿಕೊಳ್ಳುತ್ತೇವೆ. ಆದರೆ ಇಂತಹ ಭಯೋತ್ಪಾದಕ ದಾಳಿಯನ್ನ ನಮ್ಮಿಂದ ತಡೆಗಟ್ಟೋದಕ್ಕೆ ಸಾಧ್ಯವಿಲ್ಲ ಅಂದರೆ ಎಷ್ಟು ಕೊಚ್ಚಿಕೊಂಡ್ರು ಅದು ವೇಸ್ಟ್. ದಾಳಿ ನಡೆದ ನಂತರ ಪ್ರತೀಕಾರ ತೀರಿಸೋದಕ್ಕಿಂತ ದಾಳಿ ಆಗುವ ಮುನ್ನವೇ ತಡೆಗಟ್ಟುವ ವ್ಯವಸ್ಥೆ ನಮ್ಮಲ್ಲಿ ಆಗಬೇಕಾಗಿದೆ. ನಿಮ್ಮ ಪ್ರಕಾರ ಭಾರತ ಯಾವ ರೀತಿ ಪ್ರತೀಕಾರ ತೀರಿಸಬೇಕು? ಕಾಮೆಂಟ್ ಮಾಡಿ.